ಹೂವು ತಂದಿರಿ ಎಲ್ಲರೂ ಹೂವು ತಂದಿರಿ, ಹೂವು ತಂದಿರಿ ಎಲ್ಲ ಹೂವು ತಂದಿರಿ. ಪಾದ ಪೂಜೆಯ ಮಾಡೋಣ ಗುರುಪಾದ ಪೂಜೆಯ ಮಾಡೋಣ, ಪಾದ ಪೂಜೆಯ ಮಾಡೋಣ ಗುರುಪಾದ ಪೂಜೆಯ ಮಾಡೋಣ. ಹೂವು ತಂದಿರಿ ಎಲ್ಲರೂ ಹೂವು ತಂದಿರಿ.
ಸತ್ಕಾರವನ್ನ ಸ್ವೀಕರಿಸಿದಂತ ಪರಮ ಪೂಜ್ಯರಿಗೆ ಅನಂತ ಕೋಟಿ ನಮನಗಳು. ಮುಂದೆ
ಶರಣಾರ ಅಂಗೈಯೊಳಗಿರುವಂತ ಸಂಗಾನ ಶರಣಾರ ಅಂಗೈಯೊಳಗಿರುವಂತ ಲಿಂಗಯ್ಯ ಮಾತನಾಡು.
ಧನ್ಯವಾದಗಳು. ಮುಂದಿನದಾಗಿ ಇನ್ನೋರ್ವ ಪೂಜ್ಯರಾದಂತ ಶಿವಬಸಯ್ಯ ಅಜ್ಜನವರು ಸೊಗಲಮಠ ಸುನದೋಳಿ ಇವರಿಗೆ ರಮೇಶ್ ಮಾಂತೇಶ್ ಪವಡಿ ಮತ್ತು ಶಂಕರ್ ಕುರ್ಬಾಗಿ ಅವರಿಂದ ಸತ್ಕರಿಸಬೇಕೆಂದು ಕೇಳ್ಕೊತಾ ಇದ್ದೀನಿ.
ಹರನೇ ನೀ ಮಾತು ಸುರರ ದೇವರ್ಕಾಲ ಭರಿತಾನೊಳಗೇಣಿ, ಸುರರ ದೇವರ್ಕಾಲ ಭರಿತಾನೊಳಗೇಣಿ, ಮರಿಯಾತ ಮಾತನಾಡು ತೋಟದ ಸಿದ್ಧ ಲಿಂಗಯ್ಯ ಮಾತನಾಡು, ಲಿಂಗಯ್ಯ ಮಾತನಾಡು ತೋಟದ ಸಿದ್ಧ ಲಿಂಗಯ್ಯ ಮಾತು.
ಸತ್ಕರಿಸಿದಂತ ಮಾನ್ಯರಿಗೂ ಸತ್ಕಾರವನ್ನು ಸ್ವೀಕರಿಸಿದಂತ ಪೂಜ್ಯರಿಗೂ ಅನಂತ ಕೋಟಿ ನಮನಗಳು.
ಜಂಗಮ ರೂಪಿನಿಂದ ಜಗವ ನೋಡ ಬಂದಂತ ಕಂದನಿ ಮಾತನಾಡು, ಜಂಗಮ ರೂಪಿನಿಂದ.
ಧನ್ಯವಾದಗಳು. ಮುಂದಿನದಾಗಿ ಇನ್ನೋರ್ವ ಗ್ರಾಮ ಪಂಚಾಯತಿ ಸದಸ್ಯರಾದಂತ ಸಹದೇವ್ ಸಿದ್ದಪ್ಪ ಕಮ್ತಿ ಅವರಿಗೆ ಸಿರಿಸೈಲ್ ಗಾಣಗೇರಿ ಅವರಿಂದ ಮಾಲಾರ್ಪಣೆ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ.
ಧನ್ಯವಾದಗಳು. ಇನ್ನೋರ್ವ ಅತಿಥಿಗಳ ಆಗಮಿಸಿದಂತ ರಾಮಪ್ಪ ಬಣಪ್ಪ ಬೆನ್ನಿಯವರಿಗೆ ಸದಾಶಿವ ತಿಮ್ಮಾಪುರ ಅವರಿಂದ ಮಾಲಾರ್ಪಣೆ.
ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಧನ್ಯವಾದಗಳು. ಮುಂದಿನದಾಗಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಗುರುರಾಜ್ ಬಸಲಿಂಗಪ್ಪ ಪಾಟೀಲ್ ಅವರಿಗೆ ಗಂಗಪ್ಪ ಪೂಜಾರಿ ಅವರಿಂದ ಮಾಲಾರ್ಪಣೆ.
ವೀರ ಧೀರರಾಳಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರಿ
ಶಿವಕುಮಾರ್ ವಾಲಿ ಅವರು ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕೆಂದು ಕೇಳ್ಕೊತಾ ಇದ್ದೇನೆ. ಧನ್ಯವಾದಗಳು. ಮುಂದಿನದಾಗಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಸಿದ್ದಪ್ಪ ಭೀಮಪ್ಪ ದೇವರಮನಿಯವರಿಗೆ ಬಾಳಪ್ಪ ಕಮ್ತಿ ಅವರಿಂದ ಮಾಲಾರ್ಪಣೆ.
ಜೀವತಂತಿ ಮೀಟುವ ಸ್ನೇಹ ನಮ್ಮದು, ಎಲ್ಲ ಒಂದೇ ಎನ್ನುವ ಔದಾರ್ಯ ನಮ್ಮದು. ಕೌಂಟಲತಿ.
ಧನ್ಯವಾದಗಳು. ತಾಲೂಕ್ ಪಂಚಾಯತಿ
ಓದಿನ
ಧನ್ಯವಾದಗಳು. ಮುಂದಿನದಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ನಾಗಪ್ಪ ಮಲ್ಲಪ್ಪ ಅಮಣಿಯವರಿಗೆ ರೇವಪ್ಪ ಪಾಶಿಯವರಿಂದ ಮಾಲಾರ್ಪಣೆ.
ಕಂಡೋದೆ ನಾನು
ಧನ್ಯವಾದಗಳು.
ಮುಳುಗದಿರಲಿ ಬದುಕು, ದೀಪವು ನಿನ್ನದೆ, ಗಾಳಿಯು ನಿನ್ನದೆ, ಆರದಿರಲಿ ಬೆಳಕು. ನಿನ್ನದೆ ಬಯಲು ನಿನ್ನದೆ, ಹಬ್ಬಿನ ನಳಿ ಪ್ರೀತಿ
ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನು ಈ ನಾಟಕದ ಉದ್ಘಾಟನೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪೂಜ್ಯರು ಹಾಗೂ ಅತಿಥಿಗಳು ಇದರಲ್ಲಿ ಭಾಗಿಯಾಗಬೇಕೆಂದು ಅವರಲ್ಲಿ ಮತ್ತೊಮ್ಮೆ ನಾನು ವಿನಂತಿಸಿಕೊಳ್ತಾ ಇದ್ದೀನಿ.
ಹೊರನಾಡಿ ಕೈ ಚಾಚಿದೆ ನೋಡಿ, ಹಸಿರುಗಳೇ ಅಕೋರನಗಳೇ
ಉದ್ಘಾಟನೆಗೈದಂತ ಪರಮ ಪೂಜ್ಯರು ಹಾಗೂ ವೇದಿಕೆ ಮೇಲೆ
Dum dum dum, rock and roll. Dum dum dum, rock and roll. Dum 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 rock and roll. Dum dum dum, rock and roll. Dum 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 dum.
Balloon ಹಾರಿಸುವುದರ ಮೂಲಕ ಈ ಒಂದು ಉದ್ಘಾಟನೆ ಮಾಡಿರುವಂತ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಇನ್ನು ಈ ಜಡಿಸಿದ್ದೇಶ್ವರ.
ವಂದನಂ ಜಡಸಿದ್ಧಾಯ ಗುರುರೂಪಾಯ ಮಂಗಲಂ ಸತ್ಯಾಯ ಶುದ್ಧಚರಿತಾಯ ಶ್ರೀ ಜಡಸಿದ್ಧಾಯ ಶುಭಮಂಗಲಂ ಶುಭಮಂಗಲಂ. ಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರುದೇವ ಪವಾಡ ಪುರುಷ ಜಗತ್ತಲ್ಲೇ ಪ್ರಸಿದ್ಧವಾದ ಜಗದ್ಗುರು ಜಡಸಿದ್ದೇಶ್ವರ ಯೋಗೇಂದ್ರ ಮಹಾಶಿವಗಳ ಕರ್ತೃಗತಿಗೆ ಅನಂತ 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 ಕೋಟಿ ನಮನ ಸಲ್ಲಿಸುತ್ತಾ, ಶ್ರೀಮಠದ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಸುಂದರ ಸಾಮಾಜಿಕ ನಾಟಕದ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯರಾದ ಕರಡಿಗುದಿಯ ರುದ್ರಯಜ್ಜನವರಲ್ಲಿ, ಸೊಗಲಮಠದ ಗುರುಬಸಯ್ಯಜ್ಜನವರಲ್ಲಿ ಶರಣಾರ್ಥಿ ಹೇಳುತ್ತಾ, ವೇದಿಕೆ ಮೇಲೆ ಹೆಸರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶಶಿಕಾಂತ್ ಬೆಣ್ಣಿ ಅವರೇ, ಸಹದೇವ್ ಕಮ್ತಿ ಅವರೇ, ರಾಮಣ್ಣ ಬೆಣ್ಣೆ ಅವರೇ, ಗುರುರಾಜ್ ಪಾಟೀಲ್ ಅವರೇ, ಸಿದ್ದಪ್ಪ ದೇವರಮನಿ ಅವರೇ, ಆತ್ಮೀಯರಾಗಿರ್ತಕ್ಕಂಥ ಊರಿನ ಯಾವತ್ತು ಹಿರಿಯರೇ, ಗಣ್ಯಮಾನ್ಯರೇ, ಅತಿಥಿಗಳೇ, ಸಂಗೀತ ಬಳಗವೇ, ಕಲಾಪ್ರೇಮಿಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ಸುಂದರವಾಗಿ ನಮ್ಮ ಗ್ರಾಮದ ಯುವಕರು ಸಾಮಾಜಿಕವಾಗಿರ್ತಕ್ಕಂಥ ಅರ್ಥಗರ್ಭಿತವಾಗಿರ್ತಕ್ಕಂಥ ನಾಟಕವನ್ನ ಮಾಡ್ತಕ್ಕಂಥದ್ದು. ಇದರಲ್ಲಿ ಕಲಿಯುಗದಲ್ಲಿ ಕರ್ಣಾರ್ಜುನ, ಕರ್ಣಾರ್ಜುನನ ಇತಿಹಾಸವನ್ನ ಕೇಳಿದ್ದೇವೆ ನಾವು ಮಹಾಭಾರತದಲ್ಲಿ. ಕರ್ಣ ಯಾಗಿದ್ದ, ಅರ್ಜುನ ಯಾಗಿದ್ದ, ದಾನದಲ್ಲಿ ಕರ್ಣ ಶ್ರೇಷ್ಠ, ಪರಾಕ್ರಮದಲ್ಲಿ ಅರ್ಜುನ ಬಹಳ ಶ್ರೇಷ್ಠ ಅಂತೇಳಿ ನಾವೆಲ್ಲ ಮಹಾಭಾರತದೊಳಗ ಕೇಳ್ಕೊಂತ ಬಂದಿದ್ದೇವೆ. ಅದರಲ್ಲಿ ನಮ್ಮ ಯುವಕರು ಮಾಡ್ತಕ್ಕಂಥ ಈ ನಾಟಕದ ಪ್ರಾಮುಖ್ಯತೆ ಏನಪ್ಪ ಅಂದ್ರೆ, ಒಡ ಹುಟ್ಟಿದವರಾದರೂ ಸಹ ಆ ಪಾತ್ರದ ಸನ್ನಿವೇಶಗಳು, ಅಣ್ಣ ತಮ್ಮರ ಸನ್ನಿವೇಶಗಳು, ಕರ್ಣನಾಗಿ ದಾನದಲ್ಲಿ ಶ್ರೇಷ್ಠತೆನೇ ಆಗಿ, ಅರ್ಜುನನ ರೀತಿ ಪರಾಕ್ರಮಿಯಾಗಿ, ಆ ಕರ್ಣನ ಸನ್ನಿವೇಶದಲ್ಲಿ ಪಾತ್ರವನ್ನ ವಹಿಸುವಂತ ಪಾತ್ರಧಾರಿಯ ನೋಡ್ಬೇಕು. ಮಹಾಭಾರತದಲ್ಲಿ ಆಗಿರ್ತಕ್ಕಂಥ ಕರ್ಣಾರ್ಜುನ ಇವತ್ತು ಈ ಸುಂದರ ಸಾಮಾಜಿಕ ನಾಟಕದಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳಲ್ಲಿ ಎಷ್ಟೇ ಕಷ್ಟ ಬಂದರೂ ಸಹ ಕರ್ಣ ತನ್ನ ಮಾಡ್ತಕ್ಕಂಥ ದಾನವನ್ನ, ತಾವು ಉಳಿಸ್ಕೊಂಡು ಬಂದಿರತಕ್ಕಂಥ ಒಂದು ದಾನದ ಶ್ರೇಷ್ಠತೆಯನ್ನ ಬಿಡದೇ ಇರ್ತಕ್ಕಂಥದ್ದು. ಕರ್ಣಕ್ಕೆ ಹೆಸರಂದ್ರೆ ದಾನ ಅಂತ ಹೇಳ್ತಾರೆ. ದಾನದ ಮುಂದೆ ಮತ್ತೊಂದು ಯಾವುದಿಲ್ಲ, ಅದಕ್ಕೆ ಕರ್ಣ ಅಂತ ಹೇಳ್ತಾರೆ. ಎಲ್ಲಾ ಪ್ರಸಂಗದಲ್ಲಿ ಸಹ ದಾನವನ್ನ ಮಾಡ್ತಕ್ಕಂಥವ, ಎಲ್ಲಾ ಪ್ರಸಂಗದಲ್ಲಿ ಸರಿ ಪರಾಕ್ರಮವನ್ನ ತೋರಿರ್ತಕ್ಕಂಥವ. ಆ ರೀತಿಯಾಗಿರ್ತಕ್ಕಂಥ ಕರ್ಣಾರ್ಜುನದ ಪಾತ್ರದ ಸನ್ನಿವೇಶಗಳನ್ನು ನೋಡ್ಬೇಕು. ಅವರು ಪಾತ್ರಧಾರಿಗಳು, ಇನ್ನೂ ಅನೇಕವಾಗಿರ್ತಕ್ಕಂಥ ಪಾತ್ರಧಾರಿಗಳು ಆ ಸನ್ನಿವೇಶದಲ್ಲಿ ಬರ್ತಿರ್ತಾರೆ. ಆ ಬರುವಂತ ಸನ್ನಿವೇಶದಲ್ಲಿ ಅವರು ಮಾಡ್ತಕ್ಕಂಥ ಪಾತ್ರದ ಯಾವ ರೀತಿಯಾಗಿ ಇರ್ತೈತಂದ್ರೆ ಅವರೇ ಅವರಾಗಿರ್ತಾರೆ. ಆ ಪಾತ್ರವನ್ನ ಮಾಡ್ತಕ್ಕಂಥ ಯುವಕರು ಆ ತತ್ವದ ಆದರ್ಶತೆಗಳ ಮೇಲೆ ಆ ಸನ್ನಿವೇಶಗಳನ್ನ ಈ ವೇದಿಕೆಯ ಮೇಲೆ ಮಾಡ್ತಕ್ಕಂಥದ್ದನ್ನ ನೋಡುವಂಥದ್ದು. ಈ ನಾಟಕದ ಸಂದರ್ಭ ಹೇಗೆಂದ್ರೆ, ನಾಟಕದ ಮಹತ್ವ ಏನಂದ್ರೆ, ಕರ್ಣ ಅರ್ಜುನ ಯಾವ ರೀತಿಯಾಗಿ ಇದ್ರೂ ಸಹ ಅವ್ರು ಮಾಡ್ತಕ್ಕಂಥ ದಾನ ಮತ್ತು ಪರಾಕ್ರಮ ಯಾವುದನ್ನು ಬಿಡದೇ ಇರ್ತಕ್ಕಂಥದ್ದನ್ನ, ಇಂಥ ಪ್ರಸಂಗ ಬಂದರೂ ಸಹ ಬಿಡದೇ ಇರ್ತಕ್ಕಂಥದ್ದನ್ನ, ಪಾಂಡವರಲ್ಲಿ ಮಧ್ಯಮ ಪಾಂಡವಾಗಿರ್ತಕ್ಕಂಥ ಅರ್ಜುನ ವನವಾಸಕ್ಕೆ ಹೋದ್ರೂ ಸಹ ತನ್ನ ಪರಾಕ್ರಮವನ್ನ, ತನ್ನ ಆದರ್ಶತೆಗಳನ್ನ ಬಿಡದೇ ಇರ್ತಕ್ಕಂಥದ್ದು. ಕರ್ಣನಿಗೆ ಎಷ್ಟೇ ಸಮಸ್ಯೆ ಬಂದರೂ ಸಹ ದಾನವನ್ನ ಬಿಡದೇ ಇರ್ತಕ್ಕಂಥದ್ದು ಅಂತ ಎರಡು ಸನ್ನಿವೇಶಗಳನ್ನ, ಪಾತ್ರದ ಶ್ರೇಷ್ಠತೆಗಳನ್ನ ನಮ್ಮ ಯುವಕರು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ಇಂಥ ಕಲೆಗಳಿಗೆ ಪ್ರೋತ್ಸಾಹ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.